ಎಲ್ಲ ಬ್ರಷ್ ಕಟ್ರಿಗೂ ಆಗಲ್ಲ, ಕೆಲವೊಂದಕ್ಕೆ ಆಗುತ್ತೆ, ಕೆಲವೊಂದಕ್ಕೆ ಆಗಲ್ಲ ಸರ್. ಅದನ್ನು ಮೇಯ್ನ್ ನೋಡ್ಕೊಂಡು ವಿಚಾರಿಸ್ಕೊಂಡು ತಗೊಬೇಕು. ಇದು ಮತ್ತೆ ನಾವು ತರಕಾರಿ ಒಳಗಡೆ ಇಷ್ಟು ಜಾಗ ಇರುತ್ತೆ, ಹೊಡ್ಕೊಂತೀವಿ, ಅದರಲ್ಲೆಲ್ಲ ಯೂಸ್ ಮಾಡೋಕೆ ಬರಲ್ಲ ಸರ್. ಇದು ಗುಣಿ ಮಾಡೋಕೆ ಮಾತ್ರ ಯೂಸ್ ಆಗೋದು. ಅದರಲ್ಲಿ ಯಾಕೆ ಆಗಲ್ಲ ಅಂದರೆ ಸ್ಟ್ರೈಟ್ ಬರುತ್ತೆ, ಅದರಲ್ಲಿ ಗುಣಿ ಆಗಲ್ಲ, ಮಣ್ಣೇರ್ಸೋಕ್ಕೂ ಆಗಲ್ಲ. ಇದರಲ್ಲಿ ರೌಂಡ್ ಹೊಡಿತೀವಲ್ಲ, ಹಂಗಾಗಿ ಗುಣಿ ಮಾಡ್ಬೋದು ಸರ್ ಇದರಲ್ಲಿ. ಮತ್ತೆ ಕಲ್ಲಿದ್ರೆ, ಮಣ್ಣಿದ್ರೆ, ಮತ್ತೆ ಕಲ್ಲಿದ್ರೆ, ಹುಲ್ಲು ಏನಾದರೂ ಇದ್ರೆ ಹೋಗಲ್ಲ. ಯಾಕೆ ಅಂದರೆ ಕಾರಣ ರೋಟೋವೇಟರ್ ಬ್ಲೇಡ್ ಈ ಥರ ಬರುತ್ತೆ, ಇದ್ರ ಬ್ಲೇಡ್ ಸ್ಟ್ರೈಟ್ ಬ್ಲೇಡ್ ಇರೋದ್ರಿಂದ ಇಲ್ಲೇ ಸಿಗಾಕೊಳುತ್ತೆ ಸರ್, ಒಳಗಡೆನೆ ಬಿಟ್ಕೊಳಲ್ಲ. ಇದು ಕಲ್ಲು ಮಣ್ಣು, ಕಲ್ಲು ಹುಲ್ಲು ಇದ್ರೆ ಇದನ್ನ ಆಗೋದೇ ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕಾಗಲ್ಲ. ಮತ್ತೆ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೆ ಕರ್ನಾಟಕದಿಂದ ಫ್ರೀ ಡೆಲಿವರಿ ಕೊಡ್ತಿದ್ದೀವಿ. ನಮ್ಮ ಅಂಗಡಿ ಹತ್ರ ಬಂದು ವಿಸಿಟ್ ಮಾಡಿರಿ. ಆಗಲಿ ವಿಸಿಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಫೋನ್ ಮುಖಾಂತರ ನಂಬರ್ ಕೊಟ್ಟಿರ್ತೀವಿ ಡಿಸ್ಪ್ಲೇ ಮೇಲೆ, ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಕರ್ನಾಟಕದಲ್ಲಿ ಫ್ರೀ ಡೆಲಿವರಿ ಇರುತ್ತೆ ಸರ್.